ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದೇ ಮೊದಲ ಬಾರಿಗೆ ರಾಜ್ಯ ರಾಜಕಾರಣದ ಇತಿಹಾಸದಲ್ಲಿ ಅಥವಾ ರಾಷ್ಟ್ರ ರಾಜಕಾರಣದ ಇತಿಹಾಸದಲ್ಲಿ ಇದೇ ಮೊದಲು ಅನ್ನುವಂತೆ Siddaramaiah ನವರು Modi ಗೆ, ಕೇಂದ್ರ ಸರ್ಕಾರಕ್ಕೆ ಇಷ್ಟು ದೊಡ್ಡ ಹೆಲ್ಪ್ ಮಾಡ್ತಾ ಇದ್ದಾರಾ? ಇದು ನಿಜಕ್ಕೂ ಕಣ್ಣರಳಿಸುವಂಥ ಒಂದು ಬೆಳವಣಿಗೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಈ GST notice ಇಷ್ಟೆಲ್ಲ ಜಟಾಪಟಿಯಾಗಿ ಪ್ರೊಟೆಸ್ಟ್ ಆಗಿ UPI payment ತಗೊಳ್ಳಲ್ಲ ಅಂತೆಲ್ಲ ಸಣ್ಣ ಪುಟ್ಟ ಅಂಗಡಿಯವರು ನಿರ್ಧಾರ ಮಾಡಿ ಕೊನೆಗೆ CM ಒಂದು ಮೀಟಿಂಗ್ ಮಾಡಿದ್ರಲ್ಲ, ಇದರ ನಡುವೆ ಗಮನ ಸೆಳೀತಾರೋ ಬೆಳವಣಿಗೆ ಏನು ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, BJPದ ಇದು ಕಾಂಗ್ರೆಸ್ದ ಟ್ಯಾಕ್ಸು, ಅಂದರೆ ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಸಿದ್ದು ಟ್ಯಾಕ್ಸ Modi ಟ್ಯಾಕ್ಸ ಅನ್ನುವಂಥ ಚರ್ಚೆಗಳಾಗ್ತಾ ಇದ್ದಾವೆ. ಅದು ಸುಮಾರು ದಿನಗಳಿಂದ ಕೆಸರೆರಚಾಟ ಆಯಿತು, ನೋಡಿದೀವಲ್ವಾ. ಅದರ ನಡುವೆ Siddaramaiah ನವರು ದಿಢೀರ್ ಅಂತ ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಮಾಡಿಬಿಟ್ಟು ಸಣ್ಣ ವರ್ತಕರ ಕಷ್ಟಕ್ಕೆ ಹೋಗೊಟ್ಟು ಕಳೆದ 3 ವರ್ಷಗಳ ನೋಟಿಸ್ ಏನಾದರೂ ಇದ್ರೂ ಕೂಡ ಅದರ ವಸೂಲಿ ಇಲ್ಲ, ನೋಟಿಸ್ ಕೊಟ್ಟರು ವಸೂಲಿ ಇಲ್ಲ. ಆದರೆ ಇನ್ನು ಮುಂದೆ ತೆರಿಗೆ ವ್ಯಾಪ್ತಿಗೆ ಬರುವಂಥ ವರ್ತಕರಿಗೆ GST ನೋಂದಣಿ ಕಡ್ಡಾಯ. ಬೇಕರಿ ಸೇರಿ ತೆರಿಗೆ ವ್ಯಾಪ್ತಿ ಯಾರ್ಯಾರು ಬರ್ತಾರಲ್ಲ ಅವ್ರಿಗೆ ಕಡ್ಡಾಯ. 9,000 GST ನೋಟಿಸ್ಗಳ ಬಗ್ಗೆ ಕ್ರಮ ಇಲ್ಲ ಅಂತ Siddaramaiah ನವರು ಈಗ ಡಿಕ್ಲೇರ್ ಮಾಡಿದ್ದಾರೆ. ಇದು ಅಚ್ಚರಿಗೆ ಕಾರಣ ಆಗಿದೆ. ಈಗಾಗಲೇ ಕೊಟ್ಟಿರುವಂಥ 9,000 GST ನೋಟಿಸ್ಗಳ ವಿರುದ್ಧ ಕ್ರಮ ಇಲ್ಲ ಅಂತ ಮಂಗಳವಾರ ಮುಖ್ಯಮಂತ್ರಿ Siddaramaiah ನೇತೃತ್ವದಲ್ಲಿ ನಡೆದಂತಹ FKCCI ಸಣ್ಣ ವ್ಯಾಪಾರಿಗಳ ಸಂಘಟನಾ ಪ್ರತಿನಿಧಿಗಳು, ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು, ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು, ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದ್ರು. GST notice ಜಾರಿಗೆ ಸಂಬಂಧಪಟ್ಟಂತೆ ಕೆಲವು ರಿಯಾಯಿತಿಗಳನ್ನು ಪ್ರಕಟಿಸಲಾಗುವುದು ಅಂತ ಅವರು ಹೇಳ್ತಾರೆ. ಆತಂಕಕ್ಕೊಳಗಾಗಿದ್ದಂಥ ಸಣ್ಣ ವರ್ತಕರಿಗೆ ಸದ್ಯಕ್ಕಂತೂ ಸ್ವಲ್ಪ ನಿರಾಳತೆ ಸಿಕ್ಕಂತಾಗಿದೆ. ಯಾಕಂದ್ರೆ ಕ್ರಮ ಇಲ್ಲ ಅಂತ ಹೇಳಿರೋದ್ರಿಂದ. ಏನು Modi ಗೆ ಯಾಕೆ ಬಲ Siddaramaiah ನವರಿಂದ ಅನ್ನೋದಕ್ಕೆ ಬರ್ತೀವಿ, ಅಪ್ಡೇಟ್ ಕೊಟ್ಟು ಬಿಡ್ತೀವಿ. ಇದು ನೀವು ನೋಡಿರ್ತೀರ ಸುದ್ದಿ ಏನೇನಾಗಿದೆ ಮೀಟಿಂಗಲ್ಲಿ ಅಂತ ಕ್ವಿಕ್ ಆಗಿ. ಸಣ್ಣ ವಾಣಿಜ್ಯೋದ್ಯಮಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ಕೊಟ್ಟಿರೋ GST notice ಹಿನ್ನೆಲೆಯಲ್ಲಿ ವ್ಯಾಪಾರ ವಹಿವಾಟು ಎಲ್ಲ ಸ್ಥಗಿತ ಮಾಡಿ ಹೋರಾಟಕ್ಕೆ ಮುಂದಾಗಿದ್ರು. ಏನಕ್ಕೂ ನಾವು ಜಗ್ಗಲ್ಲ ಅಂತ ಪ್ರೊಟೆಸ್ಟ್ ಶುರುವಾಗೇ ಬಿಟ್ಟಿತ್ತು. ಮತ್ತೆ ಅಂಗಡಿಗಳಲ್ಲೆಲ್ಲ ಹಾಲು ಟೀ ಎಲ್ಲ ಮಾರೋದು ಕೆಲವರೆಲ್ಲ ನಿಲ್ಲಿಸೇ ಬಿಟ್ಟಿದ್ರು. ಇದ್ರ ಬೆನ್ನಲ್ಲೇ ಮೀಟಿಂಗ್ ಮಾಡ್ತಾರೆ. GST ವ್ಯಾಪ್ತಿಯಲ್ಲಿ ಬರುವ ಉತ್ಪನ್ನಗಳನ್ನು ಮಾರಾಟ ಮಾಡುವವರಿಗೆ ನೋಂದಣಿ ಅಂತೂ ಕಡ್ಡಾಯ. ಈಗ ಕೆಲವರಿಗೆ ಇರಲ್ಲ ಅದು, ಈ ಆಹಾರ ಉತ್ಪನ್ನ GST ಅಡಿಯಲ್ಲಿ ಹಾಲು ಮತ್ತೊಂದು ಅಂತ. ಆದರೆ ಉಳಿದಂತೆ ಬೇರೆಯವ್ರಿಗೆ ನೋಂದಣಿ ಕಡ್ಡಾಯ ಅನ್ನೋದನ್ನು ಸೂಚಿಸಿ GST ಕುರಿತು ಸರಿಯಾದ ಮಾಹಿತಿ ಇಲ್ಲದ ಕಾರಣ ಗೊಂದಲ ಉಂಟಾಗಿದೆ, ಜಾಗೃತಿ ಕಾರ್ಯಕ್ರಮ ಕೈಗೊಳ್ಳಬೇಕು, ಒಂದು ಬಾರಿಗೆ ಹಳೆಯ ಬಾಕಿಯನ್ನು ಮನ್ನಾ ಮಾಡಬೇಕು ಅಂತ ಪ್ರಕಟಿಸ್ತಾರೆ. ಸೊ ಈಗ ಒಂದ್ಸಲ ಗೊಂದಲ ಆಗಿದೆ, ಅರಿವು ಇಲ್ಲದ ಕಾರಣ ಕಳೆದ 3 ವರ್ಷಗಳಿಂದ ಸಂಬಂಧಪಟ್ಟಂತೆ ಟ್ರಾನ್ಸಾಕ್ಷನ್ದು ನೋಟಿಸ್ ಕೊಟ್ಟಿದ್ದಾರಲ್ಲ, ಅದನ್ನು ಮನ್ನಾ ಮಾಡಲಾಗುತ್ತೆ. ಬಟ್ ಇನ್ನು ಮುಂದೆ ಅದ್ರ ವ್ಯಾಪ್ತಿಗೆ ಬರೋರು ಎಲ್ಲರೂ ರಿಜಿಸ್ಟರ್ ಆಗಲೇಬೇಕು ಅಂತ ಕಟ್ಟುನಿಟ್ಟಾಗಿ ಸೂಚಿಸಿದೆ.
ಇದು ಮೊದಲ ಬಾರಿಗಲ್ವ Siddaramaiah ನವರು ಕೇಂದ್ರ ಸರ್ಕಾರದ ತಪ್ಪುಗಳನ್ನು ಎತ್ತಿ ತೋರಿಸ್ತಿದ್ದವರು, ಡೆಲ್ಲಿಗೆ ಹೋಗಿ ಪ್ರೊಟೆಸ್ಟ್ ಮಾಡ್ತಿದ್ದವರು, ನಮಗೆ ಬರಬೇಕಾದ ಬಾಕಿ ರಾಜ್ಯಕ್ಕೆ ಕೊಡ್ತಿಲ್ಲ ಅಂತ ತೊಡೆ ತಟ್ಟಿದ್ದವರು. ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿಯವರು ಮತ್ತು Siddaramaiah ನವರು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ ನಾವು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನಡುವೆ ಒಂದು ಫೈಟ್ ಆಗ್ತಾನೆ ಇರುತ್ತೆ, ನೀ ಕೊಡೆ ನಾ ಬಿಡೆ ಅನ್ನೋ ರೀತಿಯಲ್ಲಿ. ಅದರ ನಡುವೆ ಮೊದಲ ಬಾರಿಗೆ Modi ಅವರಿಗೆ Siddaramaiah ನವರು ಬಲ ಕೊಟ್ಟರು. ಯಾಕಂದ್ರೆ ಇದು ಕೇಂದ್ರ ಸರ್ಕಾರದಿಂದ ಆಗಿರೋ ಎಡವಟ್ಟು, ಕೇಂದ್ರ ಸರ್ಕಾರದ್ದು ಅಂತ ತಾನೇ Siddaramaiah ನವರು ಹೇಳಿದ್ದು. ಕೇಂದ್ರ ಸರ್ಕಾರ ತಪ್ಪು ಮಾಡಿದ್ದನ್ನ ಸರಿ ಮಾಡ್ತಿದ್ದಾರೆ Siddaramaiah ನವರು ಅನ್ನೋದೇ ಅಚ್ಚರಿಗೆ ಕಾರಣ ಆಗಿರೋ ವಿಚಾರ. ಇದು ವ್ಯಂಗ್ಯವಾದರೂ ನಿಜ. Modi ತಪ್ಪು ಮಾಡಿದ್ದಾರೆ ಅಥವಾ ಕೇಂದ್ರ ಸರ್ಕಾರ ತಪ್ಪು ಮಾಡಿದ್ದಾರೆ ಅಂದರೆ ಅದನ್ನ, ಆ ಅಸ್ತ್ರವನ್ನ ಕಾಂಗ್ರೆಸ್ ಬಿಡೋಕ್ ಸಾಧ್ಯವ? ಅಂಥದ್ರಲ್ಲಿ ಅದನ್ನ ನಾವು ಮನ್ನಾ ಮಾಡಿ ಸರಿ ಮಾಡ್ತೀವಿ, ಇನ್ನು ಮುಂದೆ ಹಾಗಾಗಬಾರ್ದು ಅಂತ ಎಚ್ಚರಿಕೆಯನ್ನೂ ಕೊಟ್ಟು ಆ ದೊಡ್ಡ ಸಮಸ್ಯೆಗೆ, ಕೇಂದ್ರ ಸರ್ಕಾರದಿಂದ ಆಗಿರುವ ಸಮಸ್ಯೆಗೆ ಪರಿಹಾರವನ್ನು ಕೊಟ್ಟರ ಹಾಗಾದರೆ Siddaramaiah ನವರು? ಅಥವಾ ಇದು ರಾಜ್ಯ ಸರ್ಕಾರದ ಸಂಬಂಧಪಟ್ಟಂತೆ ಆಗಿದ್ದ ಎಡವಟ್ಟ ಅನ್ನೋದಕ್ಕೆ ಉತ್ತರ ಕೊಡುವಂತಿದೆ. ಹಂಗಂತ ಕೇಂದ್ರ ಸರ್ಕಾರದ ಏನು ಜವಾಬ್ದಾರಿನೇ ಇಲ್ಲ ಇಲ್ಲಿ ಅಂತ ಅಲ್ಲ. GST ತಂದರು, GST ಆರಂಭದಲ್ಲಿ ಒಂದಿಷ್ಟು ಟ್ರೈನಿಂಗ್ಗಳಾಗಬೇಕಿತ್ತು ಈ ರೀತಿ ಸಣ್ಣ ವರ್ತಕರಿಗೆ. ದೊಡ್ಡ ದೊಡ್ಡ ಹೋಟೆಲ್ ಬಿಸ್ನೆಸ್ ಅವರು ಅಥವಾ ದೊಡ್ಡ ದೊಡ್ಡ ಮಾರ್ಟ್ ಅವರು, ಬೇರೆ ಬೇರೆ ಬಿಸ್ನೆಸ್ ಅವರು ಚಾರ್ಟರ್ಡ್ ಅಕೌಂಟೆಂಟ್ ಇಟ್ಕೊಂಡು ಮ್ಯಾನೇಜ್ ಮಾಡ್ತಾರೆ. ಸಣ್ಣ ಪುಟ್ಟವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಇರಲ್ಲ. ನೀವೇನೇ ಅಲ್ಲಿ ಇಲ್ಲಿ ಒಂದು ಗೌಪ್ಯವಾಗಿ ಎಲ್ಲೋ ಡಾಕ್ಯುಮೆಂಟಲ್ಲಿರೋದನ್ನು ಹುಡ್ಕೊಂಡು ಓದ್ಕೊಂಡು ಹೋಗಿ ಎಲ್ಲ ಫಾಲೋ ಮಾಡೋ ರೀತಿಯಲ್ಲಿ ಇರಲ್ಲ. ಫೋನ್ಪೇ ಬಂತು, ಮಾಡಿಸ್ಕೊಂಡ್ರು. ಫೋನ್ಪೇಯಿಂದನೇ ಹಂಗಾಗತ್ತೆ ಅಂತಲ್ಲ, ಎಲ್ಲೇ ಟ್ರಾನ್ಸಾಕ್ಷನ್ ಆಗಿ ನಾಳೆ ಬ್ಯಾಂಕಿಗೆ ಹೋದರೂ ಅದು ಅಕೌಂಟ್ ಆಗೇ ಆಗತ್ತೆ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡುವಲ್ಲಿ ಸ್ವಲ್ಪ ಇನ್ನೂ ಬೇಕಿತ್ತು ಪ್ರಯತ್ನ ಅಂತ ಅನ್ಸತ್ತೆ. ಆದರೆ ಈ ಸಲ ಇಷ್ಟು ದೊಡ್ಡ ಗೊಂದಲ ಏಕಾಏಕಿಯಾಗಿ ಬೇರೆ ರಾಜ್ಯಗಳಲ್ಲಿ ಎಲ್ಲೋ ಒಂದು ಎರಡು ಕೇಸ್ಗಳಾಗಿರ್ಬೋದು, ಗುಜರಾತ್ನಲ್ಲೊಂದು ತಮಿಳ್ನಾಡಿನಲ್ಲೊಂದು ಆಗಿದೆ ಅಂತ ಹೇಳ್ತಿದ್ದಾರೆ, ಗೊತ್ತಿಲ್ಲ ಅದ್ರ ಬಗ್ಗೆ ಅಧಿಕೃತವಾಗಿ. ಬಟ್ ಕರ್ನಾಟಕದಲ್ಲಾದಂಗೆ 9,000 ನೋಟಿಸ್ಗಳು ಬೇರೆ ಎಲ್ಲಾದರೂ ಆಗಿತ್ತಾ? ಸೊ ಇದು Siddaramaiah ನವರು ಕೊಟ್ಟಿರೋ ಟಾರ್ಗೆಟ್ಟು ಕಲೆಕ್ಷನ್ಗೆ ಅಂತ BJP ಮುಗಿಬಿತ್ತು. ಅದೆಷ್ಟು ಸತ್ಯವೋ ಸುಳ್ಳು, ಆದರೆ ಆ ನೋಟಿಸ್ ನೋಡಿದ್ರೆ ರಾಜ್ಯ ಸರ್ಕಾರದ್ದು ಅನ್ನೋದು ಅಲ್ಲಿ ಗೊತ್ತಾಗ್ತಿತ್ತು. ಮೇಲ್ಗಡೆ ಹೆಡ್ಡಿಂಗಲ್ಲಿ ನೋಡಿಬಿಟ್ರೆ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆಯದ್ದೇ ನೋಟಿಸ್ ಅನ್ನೋದು ಗೊತ್ತಾಗ್ತಿತ್ತು. Siddaramaiah ನವ್ರ ಸಮಜಾಯಿಷಿ ಏನು, ತೆರಿಗೆ GST ಕೇಂದ್ರದ್ದು ಕಲೆಕ್ಟ್ ಮಾಡೋರು ನಾವು ಅಷ್ಟೇ, ನಮ್ದೇನು ತಪ್ಪು ಅಂತ. ಹಾಗಾದರೆ ಈ ಎಡವಟ್ಟು ಯಾರಿಂದಾಯಿತು? ಈಗ ಬೇರೆ ರಾಜ್ಯಗಳಲ್ಲೂ ಇದೇ ರೀತಿಯಲ್ಲಿ ಆಗಬೇಕಿತ್ತು, ಬಟ್ ನಮ್ಮ ರಾಜ್ಯದಲ್ಲಿ ಆಗಿದೆ ಅನ್ನೋದು ನಂಬರ್ 1. ಎರಡನೆಯದಾಗಿ, ಏಕಾಏಕಿ ಈಗ ಕೊಟ್ಟಿದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಕಟ್ಟದೇ ಇರೋರಿಗೆ, GST ಕಟ್ಟದೇ ಇರೋರಿಗೆ ಮಾಡಲೇಬೇಕಾಗತ್ತೆ, ಅದು ಅನಿವಾರ್ಯ, ಎಲ್ಲರೂ ಕಟ್ಟೋದು. ಆದರೆ ಇಷ್ಟು ದಿನ ಏನು ಮಾಡ್ತಿದ್ರು, ಏಕಾಏಕಿ ನಿದ್ದೆಯಿಂದ ಎದ್ದು ಬಂದ್ರ 3 ವರ್ಷದ್ದೆಲ್ಲ ಒಟ್ಟೊಟ್ಟಿಗೆ ಬಡ್ಡಿನೂ ಹಾಕಿ ವಸೂಲಿ ಮಾಡೋಕೆ ಹೋದ್ರೆ ಏನಾಗುತ್ತೆ? ಅದೇ ಫಸ್ಟ್ ತಪ್ಪಾದಾಗಲೇ ಎಚ್ಚರಿಸಿದ್ರೆ ಇಲ್ಲಿ ತನಕ ಬೆಳೀತಾನೆ ಇರಲಿಲ್ಲ. ಸಣ್ಣ ಅಮೌಂಟ್ ಕಟ್ಟಿ ಮುಂದೆ ಎಚ್ಚೆತ್ಕೊಂಡು ಅವರು ಹೋಗ್ತಿದ್ರು ಅನ್ನೋದು ಸಮಸ್ಯೆ. ಇಲ್ಲಿ GST ನೋಟಿಸೇ ಸಮಸ್ಯೆ ಅನ್ನೋದಲ್ಲ, ಸರಿಯಾದ ರೀತಿಯಲ್ಲಿ ಆಗಬೇಕಿತ್ತು ಅನ್ನೋದು ಸಮಸ್ಯೆ. ಕೋಟಿ ಕೋಟಿ ಬಂದುಬಿಟ್ರೆ ಏನು ಮಾಡ್ತಾರೆ ಪಾಪ ಸಣ್ಣ ಪುಟ್ಟ ವ್ಯಾಪಾರ ಮಾಡೋ ಟ್ರಾನ್ಸಾಕ್ಷನ್ನು ಬರೀ ಲಾಭನೇ ಆಗಿರಲ್ವಲ್ಲ. ಹಾಗಾಗಿ ಇಷ್ಟು ಸಮಸ್ಯೆ, ಪ್ರತಿಭಟನೆ ಎಲ್ಲ ಆಯಿತು. ಆದರೆ ಇದು ಕೇಂದ್ರ ಸರ್ಕಾರದ್ದೊಂದೇ ಎಡವಟ್ಟಿನಿಂದ ಆಗಿದ್ರೆ, ಕೇಂದ್ರ ಸರ್ಕಾರದ್ದೇ ಕ್ರಮ ಆಗಿದ್ರೆ ಅದನ್ನು ಸರಿ ಮಾಡುವಂಥ ಗೋಜಿಗೆ ರಾಜ್ಯ ಸರ್ಕಾರ ಹೋಗ್ತಿತ್ತಾ, ಅಥವಾ ಇದನ್ನ ಅಸ್ತ್ರವಾಗಿ ಕೇಂದ್ರದ ವಿರುದ್ಧ ಭರ್ಜರಿ ಅಸ್ತ್ರವಾಗಿ ಬಳಸಿಕೊಳ್ತಿತ್ತಾ ಅನ್ನೋ ಪ್ರಶ್ನೆ ಸಹಜವಾಗಿ ಬರುತ್ತೆ. ಈಗ ರಾಜ್ಯ ಸರ್ಕಾರ ಎಚ್ಚರಿಕೆ ಕೊಟ್ಟು ಮುಂದೇನು ಮಾಡಬೇಕು ಅಂತ ಹೇಳಿ ಮನ್ನಾ ಮಾಡುವಂಥ ಮನ್ನಾ ಭಾಗ್ಯವನ್ನು ಕಲ್ಪಿಸಿರೋದು ನೋಡಿದ್ರೆ ಇದು ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲೂ ಒಂದಿಷ್ಟು ಎಡವಟ್ಟುಗಳಾಯಿತು ಅನ್ನೋ ರೀತಿಯಲ್ಲೇ ಕಾಣಿಸತ್ತೆ ಅಲ್ವಾ? ಹಾಗಾದ್ರೆ ಈಗೇನು ಮಾಡಬೇಕು? ಈಗ GST ಬಂದಿರೋದ್ರಿಂದಾನೇ ಈ ರೀತಿ ಮಾಡೋರಿಗೆ ರಾಜ್ಯದ ವ್ಯಾಪ್ತಿಯಲ್ಲೋ ನಾಳೆ ಇನ್ನೊಬ್ಬರೋ ಮತ್ತೊಬ್ಬರೋ ಯಾರಾದರೂ ಸರಿ ತೊಂದರೆ ಕೊಡೋದಕ್ಕೆ ಅವಕಾಶಗಳಾಗತ್ತೆ ಅಲ್ವಾ? GST ಜಾರಿಗಂತೂ ತಂದಾಗಿದೆ, ಅದರಿಂದ ಉತ್ತಮ ಅಂಶಗಳು ಇವೆ. ಈಗ ಏನು ಮಾಡಬೇಕು ಅಂದರೆ ಸಣ್ಣ ಸಣ್ಣ ವರ್ತಕರು, ಸಣ್ಣ ಬಿಸ್ನೆಸ್ ಇರೋರು ಕೂಡ ಡಿಜಿಟಲ್ ವ್ಯವಸ್ಥೆಯಲ್ಲಿ ಪಾವತಿ ಮಾಡೋದಕ್ಕೆ ಈಸಿಯಾಗಿ, ನಾವು ಫೋನ್ಪೇ ಮಾಡಿದಷ್ಟೇ ಈಸಿಯಾಗಿ, ಅಥವಾ ಡಿಜಿಟಲಿ ಏನೋ ಒಂದು ಪೇಮೆಂಟ್ ಮಾಡಿಬಿಡ್ತೀವಪ್ಪ, ಟ್ರಾನ್ಸಾಕ್ಷನ್ ಈಗ ಎಲ್ರಿಗೂ ಈಸಿ ಆಗಿಬಿಟ್ಟಿದೆ, ಬೆರಳ ತುದಿಯಲ್ಲಿದೆ, ಅಷ್ಟೇ ಈಸಿಯಾಗಿ ಪಾವತಿ ಮಾಡೋದಕ್ಕೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಈ ನೋಟಿಸು, ತೆರಿಗೆ ಮನ್ನಾ 3 ವರ್ಷದ ಮಾಡಿಬಿಟ್ವಿ ಅಂದ ಮಾತ್ರಕ್ಕೆ ಅದು ಪರಿಹಾರ ಅಲ್ಲ. ನಾಳೆಗೆ ಇದ್ರ ಬಗ್ಗೆ ಸರಿಯಾದ ನಾಲೆಜ್ ಕೊಡದೆ ಹೋದರೆ ಸರ್ಕಾರಕ್ಕೂ ನಷ್ಟ ಆಗುತ್ತೆ, ಅಭಿವೃದ್ಧಿಗೆ ಇದರ ನೇರ ಹೊರೆ ಬೀಳುತ್ತೆ. ಅದ್ರ ಜೊತೆಗೆ ಎಜುಕೇಟ್ ಮಾಡದೆ ಹೋದ್ರೆ ಸಮಸ್ಯೆಗಳು ಮುಂದುವರಿತಾ ಹೋಗ್ತವೆ. ಮನ್ನಾ ಒಂದೇ ಸರಿಯಾದ ಪರಿಹಾರ ಅಲ್ಲ. ಕೇಂದ್ರ ಸರ್ಕಾರ ಕೂಡ ಈ ರೀತಿ ರಾಜ್ಯದಿಂದ ತಪ್ಪಾಗಿದೆಯೋ ಇನ್ನೊಬ್ಬರಿಂದ ತಪ್ಪಾಗಿದೆಯೋ ದಾರಿ ಇರಲೇಬಾರ್ದು ತಪ್ಪು ಮಾಡೋದಕ್ಕೆ. ಆ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನ ತುಂಬಾ ಸರಳವಾಗಿ ವರ್ತಕರಿಗೆ ಈಸಿ ಆಗೋ ರೀತಿಯಲ್ಲಿ, ವ್ಯಾಪಾರಸ್ಥರಿಗೆ ಫ್ರೆಂಡ್ಲಿ ಆಗಿರೋ ರೀತಿಯಲ್ಲಿ ಜಾರಿಗೆ ತರಬೇಕಾದ ಅನಿವಾರ್ಯತೆ. ಇದೊಂದು ಎಕ್ಸಾಂಪಲ್. ಸೊ ರಾಜ್ಯದ BJPಯವರು ನೋಡಿದ್ರ ರಾಜ್ಯ ಸರ್ಕಾರದವರು ಸಿಕ್ಕಾಕೊಂಡ್ರು, ನಮ್ದಲ್ಲ ನಮ್ದಲ್ಲ ಅಂತಿದ್ರು. ಈಗ ಮೀಟಿಂಗ್ ಮಾಡಿ ಮನ್ನಾ ಮಾಡಿದ್ ನೋಡಿದ್ರೆ ಗೊತ್ತಾಗ್ತಿಲ್ವಾ, ತಪ್ಪು ನಾವು ಮಾಡಿದ್ದಕ್ಕೆ ಎಡವಟ್ಟು ಸರಿ ಮಾಡ್ಕೊಳ್ತಿದ್ದಾರೆ ಅಂತ ಅಟ್ಯಾಕ್ ಏನೋ ಮಾಡ್ತಿದ್ದಾರೆ. ಅದಷ್ಟೇ ಅಲ್ಲ ಅವ್ರ ಕೆಲಸ, ಬದಲಾಗಿ ಕೇಂದ್ರ ಸರ್ಕಾರದ ಈ GST ಒಂದಿಷ್ಟು ಗೊಂದಲಗಳನ್ನು ನಿವಾರಿಸುವ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳೋ ರೀತಿಯಲ್ಲಿ MPಗಳೆಲ್ಲ ಮಿನಿಸ್ಟರ್ ಮೊರೆ ಹೋಗಬೇಕು. Nirmala Sitharaman ಅವರ ಮೂಲಕ ಸಾಧ್ಯವಾದಷ್ಟು ಬೇಗ ಇದಕ್ಕೊಂದು ಪರಿಹಾರ ಕಂಡುಕೊಂಡು ಬಿಟ್ರೆ ಇಲ್ಲಿನವರು ಅಲ್ಲಿನವರು ಯಾರು ಕಳ್ಳಾಟ ಮಾಡೋಕ್ಕಾಗಲ್ಲ ನಾಳೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.